ಗೌರಮ್ಮ, ಎಲ್ಗೋಗಿದ್ದು ಹುಡ್ಗೆ ಇತ್ಲಾಗೆ? ಬಾ. ಮೀಸ್ಲಕ್ಕಿ ಹಾಕ್ ಬರಕ್ ಹೋಯ್ದ್ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಾಗೆ ನಾಳೆಗೆ ಅವ್ರ ಸೇವೆ ಮಾಡ್ತಾರಂತೆ. ಅದಕ್ಕೆ ಮೀಸ್ಲಕ್ಕಿ ಹಾಕ್ ಬರಕ್ ಹೋಯ್ದಿ. ನೀನು ಹಾಕ್ ಬಂದ ಆಲೇನಿ? ಹ್ಞೂ, ಹಾಕ್ ಬಂದಮ್ಮ. ಹ್ಞೂ, ಆಲೇನಿ ಯಾವಾಗಲೇ ತಗೊಂಡೋಗಿ ಹಾಕ್ ಬಂದಿ. ಹ್ಞೂ, ನೋಡಮ್ಮ, ಅದೇ ಹೊಸ ವರ್ಷದ ಕನ್ಸು ಇವಾಗ ಈಡೇರ್ತೈತಂತ ಅಲ್ಲಿ. ಹ್ಞೂ ಕಣಜ್ಜಿ, ನಾಳೆಗೆ ಎಲ್ಲನ ಅವ್ರು ಸೇವೆ ಮಾಡ್ತಾರಂತೆ. ಅಯೋಧ್ಯೆಗೆ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇದಾರಂತೆ, ಶ್ರೀರಾಮಂದು ಪ್ರಾಣ ಪ್ರತಿಷ್ಠಾಪನೆ ಅಂತಿ. ಹ್ಞೂ, ಅದಕ್ಕೆ ಎಲ್ಲ ಊರಾಗೂ ಮಾಡ್ತಾ ಇದಾರಂತ ಕಣ್ಣಿಂಗಜ್ಜಿ. ತಿರ್ಗಾ ಮನೆಗೆ ದುಡ್ಡುನು ಮಸ್ತ ಕೊಟ್ಟವ್ರಂತೆ. ಬಡವರು ಆಗ್ಲಾಳು ಇಲ್ಲ ಅಂದಿಲ್ಲ, ಶ್ರೀರಾಮಚಂದ್ರ ಶ್ರೀರಾಮನ್ಗೆ ನಮ್ದು 10 ರೂಪಾಯಿ ಸೇರ್ಲಿ ಅಂತ ಕೊಟ್ಟವ್ರಂತ ಕಣ್ಣಿಂಗಜ್ಜಿ. ನಮ್ಮೂರಾಗೂ ಮನೆಗೆಲ್ಲ 500, 1000, ಅವ್ರ ಸೇವೆ ಮಾಡೋಕ್ಕೂ ಎಲ್ಲ 100, 200 ಮಸ್ತ ಕೊಟ್ಟವ್ರಂತೆ. ಮೀಸ್ಲಕ್ಕಿ ಎಲ್ಲ ಮಸ್ತ ತಂದಾಕ್ಯವ್ರಿ. ಹ್ಞೂ, ಎಲ್ಲ ಊರಾಗೂ ಚೆನ್ನಾಗಿ ಮಾಡ್ತಾರಂತೆ, ಆರತಿ ಬೆಳಗ್ತಾರಂತೆ. ಹ್ಞೂ, ಆಂಜನೇಯ ಸ್ವಾಮಿಗೆ ಆರತಿ ಬೆಳಗ್ತಾರಂತ ಕಣ್ಣಿಂಗಜ್ಜಿ ನಾಳಿಕೆ. ಹ್ಞೂ, ನೆನ್ನೆ ದಿನ ಬೈನಾಗ ಎಲ್ಲ ಸಾರಿರಮ್ಮ ಊರಾಗೆ ಎಲ್ಲ ಸಾರಿರು. ನಾಳೆಗೆ ಆರತಿ ಮಾಡ್ರಿ ಅಂತ ಹೇಳಿ ನಾಳೆಗೆಲ್ಲನ ಮನ್ಗೊಳಗೆ ವಾರ ಮಾಡಿ ಒಟ್ಟು ನೀರು ಹೊಯ್ಕೊಂಡು ದೀಪ ಹಚ್ಬೇಕಂತ, ಎಲ್ಲಾರ ಮನ್ಯಾಗೂ ಜ್ಯೋತಿ ಉರಿಬೇಕಂತಿ. ಹ್ಞೂ, ದೀಪ ಉರಿಬೇಕಂತ ಎಲ್ಲಾರ ಮನ್ಯಾಗೂನು. ಅದಕ್ಕೇನೆ ನಾನು ಎದ್ದಕ್ಕೆ ವಾರ ಮಾಡೋಣ ಒಟ್ಟು ಕಾದ್ರಾಕಿ ಅಂತ ಹೇಳಿ ನಾಳೆಗೆ ಒಳ್ಳೆ ದಿನ ಅಂತೆ ಕಣೆ ಇವಳೆ ಗೌರಮ್ಮ. ಬಾರಿ ಹುಡುಗಿ ಕೂಕ. ಏ, ಇಂಥ ಊರ ಮಾಡಿಲ್ಲ ಅಂಬದು ಸುದ್ದಿಲ್ವಂತ ಕಣ್ಣಿಂಗಜ್ಜಿ. ಎಲ್ಲ ಊರಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನ ಯಾವ್ಯಾವ ಇದಾವ ಅಲ್ಲೆಲ್ಲ ಆರತಿ ಬೆಳಗೋರ್ ಸೇವೆ ಮಾಡ್ತಾರಂತೆ. ಎಲ್ಲ ನೋಡ್ಬೇಕು ಟಿವಿಯಾಗೆ, ನೋಡಕ್ ಒಂದು ಚಂದ ಆಗುತ್ತೆ ಕಣಜ್ಜಿ. ಯಪ್ಪ, ನೋಡಕ್ಕೆ ಎರಡು ಕಣ್ಣು ಸಾಲ್ದು ಬಿಡು. ಅಲ್ಲಿಗಂತೂ ಜನ ಮಸ್ತಾಗಿ ಹೋಗ್ತೈತಂತೆ ಅಯೋಧ್ಯೆಗೆ. ಹ್ಞೂನಮ್ಮ, ಬೋಲ್ ಬೋಕ್ತ್ರ ಇದಾರಂತೆ, ಯಾತೆತ ಮಸ್ತಾ ಕೊಟ್ಟವ್ರಂತೆ. ಹ್ಞೂ, ಊರುಗಳಿಗೆಲ್ಲನ ದುಡ್ಡೆಲ್ಲನ ಮನ್ಗೊಳಗೆ ಇಸ್ಕೊಂಡು ಶ್ರೀರಾಮ ಮಂದಿರಕ್ಕೆ ಪೂಜೆಗೆಲ್ಲಾನು ಕೊಟ್ಟವ್ರಂತೆ. ಎಲ್ಲ ಮಸ್ತಾಗಿ ದಾನ ಧರ್ಮ ಮಾಡ್ಯಾರಂತಮ್. ಅದು ಯೋಸ ವರ್ಷದ ಕನ್ಸಂತೆ, ಅದು ಇವಾಗ ಈಡೇರ್ತೈತಲ್ಲ, ಅದಕ್ಕೆ ನಾಳೆಗೆ ಒಳ್ಳೆ ದಿನ ಹಂಗಾರ ಅಲ್ಲಿ. ಆಗಳೇ ಯಾಕ ಗೌರಮ್ಮ ಬಂದೈತೆ ಊರಕ್ಕೆ? ಏ, ಅವಳು ಮೀಸ್ಲಕ್ಕಿ ತಂದಾಕಕ್ ಬಂದಿದ್ಲಂತೆ. ನಾನು ಬಾರೆ ಗೌರಮ್ಮ ಅಂತ ಕರ್ದೆ, ಕೂಕಂಡ್ಲು. ಬಾರೆ ಲಸ್ಮಕ್ಕ, ನೀನ್ ಹಾಕ್ ಬಂದಾಲೇನಿ? ಹ್ಞೂ, ಹಾಕ್ ಬಂದ್ ನಮ್ಮ ನಾನು. ಹ್ಞೂ, ಒಂದು 5 ಸಾವಿರ ಅಕ್ಕಿನು, 1 ಕೆಜಿ ಬೇಳೆಕಾಳು, 1 ಕೆಜಿ ಬೆಲ್ಲ ಹಾಕ್ ಬಂದೆ. ಹ್ಞೂ, ಮಾಡ್ಲಿ ಬಿಡ್ ನಿಂಗಜ್ಜಿ, ಎಲ್ಲ ಕಡೆಗೂ ಮಾಡ್ತಾ ಇದಾರಂತೆ, ನಮ್ಮೂರಾಗೂ ಮಾಡ್ಲಿ ಅವ್ರ ಸೇವೆನಾ. ಅದಕ್ಕೆ ನಾನು ಎಲ್ಲ ಹಾಕ್ ಬಂದ್ ನಮ್ಮ ತಾಂಡೋಗಿ. ನಾವು ಹೊಲ್ದಾಗಿದ್ವಲ್ಲ, ಗೊತ್ತಾಗ್ಲಿಲ್ಲ ಒಟ್ಟು ಸಾರಿರೋದು. ನಮ್ಮ ಅಯ್ಯಪ್ಪಂಗಂತೂ ಊರಕ್ಕೆ ಬಂದಿತ್ತಂತೆ, ಯಾರು ಹಂಗಂದ್ರಂತೆ, ಆಂಜನೇಯ ಸ್ವಾಮಿ ದೇವಸ್ಥಾನದಾಗ ನಾಳೆಗೆ ಅವ್ರ ಸೇವೆ ಮಾಡ್ತಾರೆ, ಆರತಿ ಮಾಡ್ತಾರೆ, ಇದು ಅಯೋಧ್ಯೆಗೆ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಿರೋದ್ರಿಂದನ ಅವ್ರ ಸೇವೆ ಮಾಡ್ತಾರೆ ಅಂತ ಹೇಳ್ತಿದ್ರು ಊರಾಗೆ, ತಾಣಾಗ ಹಾಕ್ಬಾ ಅಂತ. ಅದಕ್ಕೆ ನಾನೆಲ್ಲ ಕವರಾಗ ತಂದು ಎಲ್ಲ ಕೊಟ್ಟು ಬಂದು. ನಾನು ಒಂದು 10 ಸೇರು ಅಕ್ಕಿ ಅಕ್ಕಿದ್ದು. ಮಾಡ್ಲಿ ಬಿಡ್ ನಿಂಗಜ್ಜಿ, ಎಂತೆಂತಾರೋ ಏಟೇಟೋ ದಾನ ಧರ್ಮ ಮಾಡ್ತಾರಂತೆ. ನಾವಿಲ್ಲವ್ರ ಸೇವೆ ಮಾಡಿ ಸ್ವಾಮಿ ತಂದೆ ಯಾವುದೇ ತೊಂದರೆ ಆಗ್ದಿಲ್ದಂಗೆ ಕಾಪಾಡಪ್ಪ ದೇವ್ರೇ ಶಿವನೇ ಅಂತ ಹೇಳಿ ಕಾಪಾಡೋದು ಬೇಡಿಕೆ ಮಾದು ಇಲ್ಲಿಂದ ನೀನು. ಹೋಗಕ್ಕಂತೂ ಆಗಲ್ಲ, ನಮ್ಮೂರ ಹಳ್ಳಿ ಹಳ್ಳಿಗಳಿಗೆಲ್ಲ ನಾವು ಹೋಸಾರು ಹೋಗ್ಬೇಕಂದ್ರೆ ಆಗ್ಬೇಕಲ್ಲ. ಹ್ಞೂ, ಹೋಸಾರು ಹೋಗಕ್ಕಾಗಲ್ಲ. ಇಲ್ಲಿಂದಲೇ ಯಾವುದೇ ವಿಘ್ನಗಳು ಬರ್ದಿಲ್ದಂಗೆಲ್ಲ ಒಳ್ಳೇದಾಗಂಗೆ ಮಾಡಪ್ಪ ಸ್ವಾಮಿ ಅಂತ ಬೇಡಿಕೆ ಮಾದು.
ಹ್ಞೂ, ಬೇಡ್ಕೆ ಬೇಕಮ್ಮ, ಎಲ್ಲಾರ ಮನೆಗೂ ದೀಪ ಹಚ್ಬೇಕು ನಾಳಿಕೆ ಒಟುನು. ಎಲ್ಲನ ನಾಳೆಗೆ ಒಳ್ಳೆ ದಿನ ಮಾಡ್ಬೇಕು. ಇಂಥವು ಕೆಲಸಗಳು ಮಾಡ್ತಾ ಇದಾರೆ ಅಂದ್ರೆ ನಾವು ಒಂದಿಟ್ಟು ಕೈ ಜೋಡಿಸಿ ನಮ್ಮೂರಾಗು ಎಲ್ಲನ ಪಾಪ ಎಲ್ಲ ಮನೆ ಮನೆಗೆ ಹೋಗಿ ದುಡ್ಡು ಇಸ್ಕೊಂಡು ಎಲ್ಲನ ಚೆನ್ನಾಗಿ ಮಾಡ್ತಾ ಇದಾರೆ ಅವ್ರ ಸೇವೆನ. ಹ್ಞೂ, ಮಾಡಲಿ ಮಾಡಲಿ, ಎಲ್ಲ ಒಳ್ಳೇದಾಗುತ್ತಮ್ಮ. ಶ್ರೀರಾಮ ಎಲ್ಲ ಒಳ್ಳೇದು ಮಾಡ್ತಾನೆ ಎಲ್ಲಾರ್ಗು. ಶ್ರೀರಾಮನವ ಪಾದನ ತಲೆ ಮೇಲೆ ಕೂತ್ಕೊಂಡು ನಡೀತಾ ಇದ್ದಾನಂತೆ, ಯಾರೋ ಒಬ್ಬ ಕೈಯಂಗೆ ನಡೀತಾ ಇದ್ದಾನಂತೆ, ಚೇಳಿನ ಇದು ಸೇಳ್ ನೆಡ್ದಂಗೆ. ಹ್ಞೂ, ಕಾಲ್ ಮ್ಯಾಕ್ ಮಾಡಿ ತಲೆ ಇದು ಕೈಯಂಗೆ ನಡೀತಾ ಇದ್ದಾನಂತೆ, ತಲೆ ಕೆಳಕ್ ಮಾಡ್ಕೊಂಡು. ಅಬ್ಬಬ್ಬಬ್ಬ, ಹೌದೇನಿಲ್ಲ ಸ್ಮಕ್ಕ? ಅಬ್ಬಬ್ಬಬ್ಬ, ಹೆಂಗ್ ನಡೀತಾರೆ ತಾಯಿ? ಏ, ಹೆಂಗ್ ನಡೀತಾರಮ್ಮ? ಹಂಗ್ ನಡೀತಾ ಇದಾರಂತೆ. ತಿರ್ಗಾ ಕಾಲ್ ನಡಿಗೆ ನಡ್ಕೊಂಡು ಹೋಗ್ತಾ ಇದಾರಂತೆ. ಅದೆಷ್ಟೋ ಸಾವಿರ ಕಿಲೋಮೀಟ್ರ್ ಅಂತೆ. ಹ್ಞೂ, ಕಾಲ್ ನಡಿಗೆ ನಡ್ಕೊಂಡು ಹೋಗ್ತಾ ಇದಾರಂತೆ. ಅಬ್ಬಬ್ಬ, ಎಂತೆಂಥ ಭಕ್ತರು ಇದಾರೆ ಶ್ರೀರಾಮನ ಭಕ್ತರು, ಎಂತೆಂಥರ ಇದಾರ ಕಣ್ ನಿಂಗಜ್ಜಿ. ನೋಡಮ್ಮ. ಎಂತೆಂಥ ಭಕ್ತರು ಇದ್ದಾರೆ ಅಲ್ಲ, ಅವ್ರು ಹೆಂಗ್ ಮಾಡ್ತಾರೆ ಅಲ್ಲಿ. ಅದೇಟ ಉದ್ದ ಊದ್ಗಡ್ಡಿ ಮಾಡಿ ಹೆಂಗ್ ಬರ್ಕಣೆ ಯಾರನ? ಹ್ಞೂ, ಅದೆಷ್ಟೋ ಉದ್ದ 108 ಅಡಿನ ಏನೋ ಅಂತಮ್ಮ. ಹ್ಞೂ, ಎಷ್ಟೋ ನನಗೂ ಸರಿಯಾಗಿ ಗೊತ್ತಿಲ್ಲ. ಒಟ್ನಲ್ಲಿ ಅದೆಷ್ಟೋ ಅಡಿ ಊದ್ಗಡ್ಡಿ ಮಾಡಿದಾರಂತೆ. ಹ್ಞೂ, ಅಯ್ಯಪ್ಪ, ಇಲ್ಲಿಂದ ಅದು ಎಲ್ಗನೋ ಐತ ಕಣ ನಿಂಗಜ್ಜಿ, ಏರ್ಕೊಂಡು ಹೋಗಾರ ಅವತ್ತು ನೋಡ್ಬೇಕಾಗಿತ್ತು ಹಂಗೆ ಟಿವಿಗೆ. ನೋಡಮ್ಮ, ಎಂತೆಂತ ಅದು ಇದು ಮಾಡ್ತಾರ ಅಲ್ಲಿ. ಹ್ಞೂ, ನಾವಿಲ್ಲಿ ಮನ್ಯಾಗ ದೀಪ ಹಚ್ಚಿ ಬೇಡ್ಕೆಂಬದು ಯಾವ ದೊಡ್ಡದಲ್ಲಿ. ಹೆಂಗ ನಾವು ಕೈಲಾದೊಟ್ಟು ಮಾಡೋದು. ನೋಡಮ್ಮ, ಹೆಂಗೆ ಇದು ಮಾಡ್ತಾರೆ ತಾಯಿ ಎಲ್ಲಾನ. ಹ್ಞೂ ಕಣಜ್ಜಿ, ಅಲ್ಲೇ ಎಷ್ಟೋ ಸಾವಿರ ಕೋಟಿ ಕೊಟ್ಟವ್ರಂತೆ ದುಡ್ಡ ಎಲ್ಲನ. ಎಲ್ಲನ ಸಖತ್ತು ಜನ ಕೈ ಜೋಡ್ಸವ್ರಂತೆ ಇದಕ್ಕೆ. ಅದಕ್ಕೆ ಮತ್ತೆ ಆಗಿರೋದಿಲ್ಲ ಅಂದ್ರೆ ಆಗ್ತಾ ಇರ್ಲಿಲ್ಲ ಇದು. ನೋಡಮ್ಮ, ಅದ್ಯೋಸ ವರ್ಷದ್ದಂತೆ, ಅದು 500 ವರ್ಷದ್ದ ಏನೋ ಅಂತಾರೆ. ಅದು ಅಲ್ಲಿ ಯೋಸ ವರ್ಷದ ನೋಡಮ್ಮ, ಈಗ ಈಡೇರ್ತೈತೆ ಅಂದ್ರೆ ಎಂಥ ಒಳ್ಳೆ ದಿನ ಇರ್ಬೋದು ಅಲ್ಲೇನೆ ಗೌರಮ್ಮ? ಅದಕ್ಕೆ ಕಣಜ್ಜಿ, ಹ್ಞೂ, ಎಲ್ಲಾರ ಮನೆಗೂ ಜ್ಯೋತಿ ಬೆಳಗಿ, ಎಲ್ಲಾರ ಮನೆಗೂ ದೀಪ ಉರಿಬೇಕು, ಎಲ್ಲಾರ ಮನೆಗೂ ಬೇಡ್ಕೆಬೇಕು ಅಂತ ಎಲ್ಲ ಹೇಳಿರೋದು. ಎಲ್ಲನ ಭಾಳ ಒಳ್ಳೇದಂತೆ ಬಿಡು ನಾಳೆಗೆ. ಅದು ಎಷ್ಟು ಕೋಟ್ಯಾಂತರ ಜನ ಹೋಗ್ತಾ ಇದಾರಂತ ಬಿಡತ್ತ ಅಲ್ಲಿಗೆ. ಅಯ್ಯಪ್ಪ, ಜೀವನದಾಗ ಒಂದ್ಸತಿ ಆದ್ರೂ ಅಲ್ಲಿಗೆ ಹೋಗಿ ಬರ್ಬೇಕಂತೆ. ನಮ್ಮ ಕೈಲೆಲ್ಲ ಎಲ್ಲಾಗುತ್ತೆ? ಜೀವನದಾಗ ಒಂದ್ಸತಿ ಆದ್ರೂ ಅಯೋಧ್ಯೆಗೆ ಹೋಗಿ ರಾಮ ಮಂದಿರಕ್ಕೆ ಹೋಗಿ ಬರ್ಬೇಕಂತೆ. ಅದು ಹುಟ್ಟಿದ್ಕೂ ಸಾರ್ಥಕ ಆಗುತ್ತಂತ ಕಣ್ ನಿಂಗಜ್ಜಿ. ನಾವು ಎಲ್ಲಾಗುತ್ತಮ್ಮ ನಮ್ಮಂತರ ಕೈಲೆಲ್ಲ ಹೋಗಕ್ಕೆ? ಹ್ಞೂ, ಇಲ್ಲೇ ನೋಡೋದೆಲ್ಲ ಟಿವಿಯಾಗೇನೆ ನೋಡಿ ಸಂತೋಷ ಪಡೋದು. ಹ್ಞೂ, ನಾಳೆಗೆ ಎಲ್ಲನ ಎಲ್ಲ ಬತ್ತೈತಿ. ಹ್ಞೂ, ಇವತ್ತೇನೆ ಎಲ್ಲ ಬತ್ತೈತಿ. ನಾಳೆಗಂತೂ ಫುಲ್ಲು ಎಲ್ಲ ಟಿವಿಯಾಗೆಲ್ಲ ಅದೇನೆ. ಎಲ್ಲ ನೋಡ್ಬೇಕು ಇಲ್ಲೇ ಕುತ್ಕೊಂಡು ನೋಡಿ. ನಮ್ಮ ಕೈಲಂತೂ ಹೋಗೋಕ್ಕಾಗಲ್ಲ. ಇಲ್ಲಿಂದಾನೇ ನೋಡಿ ಎಲ್ಲ ಸಂತೋಷ ಪಡ್ಬೇಕು, ಕಣ್ ತುಂಬ ನೋಡಿ ಸಂತೋಷ ಪಡ್ಬೇಕು. ಆಗಳೆ ಎಲ್ಲ ಗೌರಮ್ಮನು ನಿಂಗಮ್ಮನವ್ರು ಎಲ್ಲ ಕುತ್ಕೊಂಡು ಏನೋ ಮಾತಾಡ್ತೀರ? ಏನಿಲ್ಲ, ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರಂತ ನಾಳಿಕೆ ಅಯೋಧ್ಯೆಗೆ. ಅದಕ್ಕೇನೆ ನಮ್ಮೂರಾಗು ಎಲ್ಲರೂ ಸೇವೆ ಮಾಡಿ ಆಂಜನೇಯ ಸ್ವಾಮಿಗೆ ಆರತಿ ಬೆಳಗ್ತಾರಂತೆ. ಅದಕ್ಕೇನೆ ಎಲ್ಲನ ಮಾತಾಡ್ತಿದ್ವಿ ಹಿಂಗೇನೆ. ಎಂತೆಂಥ ಭಕ್ತರಿರ್ತಾರೆ, ಎಲ್ಲ ದುಡ್ಡು ಕಾಸು ಎಲ್ಲ ಮಸ್ತ ಕೊಟ್ಟವ್ರಂತೆ ಒಟುನು. ಅದು ಪ್ರತಿಷ್ಠಾಪನೆಗೆ ಮಸ್ತ ದುಡ್ಡುನು ಕುಡ್ಕಿ ಹಳ್ಳಹಳ್ಳಿಗಳಿಗೂ ಅಂತ ಕಳ್ಸ್ಯವ್ರಂತೆ. ತಿರ್ಗಿ ಮನೆ ಮನೆಗೂ ಅಲ್ಲಿಂದನ ಅಯೋಧ್ಯೆಯಿಂದ ಓಕೆ ಇದು ಮಂತ್ರಾಕ್ಷತೆ ಕಳ್ಸಿದ್ರು ಕಣೆ. ಹ್ಞೂ, ನಿಮ್ಮ ಮನೆಗೆ ಕೊಡ್ಲಿಲ್ವೇನೆ ಇವಳೆ?
ರಂಗಮ್ಮ? ಹ್ಞೂ, ಕೊಟ್ರಮ್ಮ. ನೋಡಮ್ಮ, ಅಲ್ಲಿಂದ ಕಳಿಸವ್ರಿ. ಹ್ಞೂ, ಅದು ಅದ್ರದ್ದು ಫೋಟೋನೂ, ರಾಮ ಮಂದಿರದ ಫೋಟೋನೂ ಅವು ಮಂತ್ರಾಕ್ಷತೆ ಕೊಟ್ಟೋದ್ರು. ನಮ್ಮನಿಗೂ ಕೊಟ್ಟೋಗ್ಯವ್ರಿ. ನಮ್ಮೂರಾಗೂ ರಂಗಜ್ಜಿ ಅಂತಾರೆ, ಇಲ್ಲ ಅಂದಿಲ್ಲ. ನೀನು ಕೊಟ್ಟೆ ದುಡ್ಡ? ಯೋಟ್ ಕೊಟ್ಟಿ? ನಾನು 201 ರೂಪಾಯಿ ಕೊಟ್ಟು ನಮ್ಮ. 201 ರೂಪಾಯಿ ಕೊಟ್ಟು ಅವ್ರ ಸೇವೆ ಮಾಡ್ತೀವಿ ಅಂತ ಹೇಳಿ ಬಂದಿದ್ರ. ಅದಕ್ಕೆ ನಾನು 201 ರೂಪಾಯಿ ದುಡ್ಡು ಕೊಟ್ಟು ನಾನು ಒಂದು 3 ಸೇರು ಅಕ್ಕಿ, ಒಂದು ಅರ್ಧ ಕೆಜಿ ಬೇಳೆಕಾಳು, ಒಂದು ಅರ್ಧ ಕೆಜಿ ಬೆಲ್ಲ ತಾಣ ಕೊಟ್ಟು ಬಂದೆ. ಎಲ್ಲ ತಾಣ ಕೊಟ್ಟು ಬಂದು ಎಲ್ಲ ಮಾಡ್ತಾರಂತೆ. ಮಾಡ್ಲಮ್ಮ, ಇಂಥ ಸುಪ್ಕಾರ್ಗಳಿಗೆ ಕೊಡೋಣ. ಏ ಹೋಗಿ, ಇಂಥವ್ರು ಇಲ್ಲ ಅಂದಿಲ್ಲ. ಎಂಥ ಬಡವ್ರು ಕೂಡ ನಮ್ದು 10 ರೂಪಾಯಿ ಸೇರ್ಲಿ ಅಂತ ಕೊಟ್ಟವ್ರು ಶ್ರೀರಾಮನ್ಗೆ, ನಮ್ದು 10 ರೂಪಾಯಿ ಸೇರ್ಲಿ ಅಂತ ಕೊಟ್ಟವ್ರಿ. ನಮ್ಮೂರಾಗ ಯಾರು ಇಲ್ಲ ಅಂದಿಲ್ಲ ಕಣಿ ಪಾಪ. ಎಲ್ಲಾರು ಹಂಗೆ ಅಂತಾರೆ. ಯಾರು ಬೋಲ್ ಜೋರಾಗೈತಮ್ಮ, ಯಾರ ಬಾಯಾಗನ ನೋಡು ಶ್ರೀರಾಮಂದು ಪ್ರಾಣ ಪ್ರತಿಷ್ಠಾಪನೆ ನಾಳಿಕೆ ನಾಳಿಕೆ. ಇದು ಒಂದಿಟ್ಟು ಜೋರಾಗೈತಿ. ಅದ್ಯಾವ ವರ್ಷದ ಕನ್ಸಂತೆ ಕಣ್ಣಿಂಗಜ್ಜಿ ಅದು. ಇವಾಗ ಈಡೇರ್ತೈತೆ ಅಂದ್ರೆ ಅದಕ್ಕೆ ಮತ್ತೆ ಎಲ್ಲ ಊರಾಗೂ ಮಾಡ್ತಾರಂತ. ನಮ್ಮ ಅಮ್ಮಣ್ಣವ್ರ ಊರಾಗೂ ಮಾಡ್ತಾ ಇದಾರಂತೆ, ಒಬ್ಬಟ್ಟು ಮಾಡಿಸ್ತಾ ಇದಾರಂತ ಅಲ್ಲಿ. ಅಲ್ಲೆಲ್ಲ ನಾವು ಒಬ್ಬಟ್ಟು ಮಾಡಿ ದೇವಸ್ಥಾನದಾಗಿ, ಆಂಜನೇಯ ಸ್ವಾಮಿ ದೇವಸ್ಥಾನದಾಗಿ ಒಬ್ಬಟ್ಟು ಮಾಡಿ ಭಟ್ರನ್ ಕರ್ಸಿ ಎಲ್ಲನ ಅಲ್ಲಿಂತ ಜೋರ ಮಾಡ್ತಾ ಇದಾರಂತ ಬಿಡು. ನಮ್ಮ ಅಮ್ಮಣಿ ಅದ್ದ ಫೋನ್ ಮಾಡಿದ್ಲ, ಹಂಗ ಅಂಬಾಳು. ಅಯ್ಯೋ, ಎಲ್ಲ ಊರಾಗೂ ಮಾಡ್ತಾ ಇದಾರಂತ ರಂಗಕ್ಕಯ್ಯ. ಎಲ್ಲ ಊರಾಗೂ ಮಾಡ್ತಾ ಇದಾರಂತೆ. ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲೆಲ್ಲ ಇದಾವ ಎಲ್ಲ ಪ್ರತಿಯೊಂದು ಊರಾಗೂ ಮಾಡ್ತಾ ಇದಾರಂತೆ. ನನ್ನ ತಂಗಿ ಫೋನ್ ಮಾಡಿದ್ಲ, ಅವಳು ಹಂಗಂಬಾಳು. ನಮ್ಮೂರಾಗೂ ಮಾಡ್ತಾರೆ ಕಣೆ ಅಕ್ಕ, ನಮ್ಮೂರಾಗೂ ಬೋಲ್ ಜೋರ ಮಾಡ್ತಾರೆ. ನಮ್ಮೂರಾಗೂ ಪಾಯಸ, ಅನ್ನ, ಸಾರು ಎಲ್ಲ ಮಾಡಿಸಿ ಪೆಂಡಲ್ ಹಾಕ್ಸಿ ಆಂಜನೇಯ ಸ್ವಾಮಿ ದೇವಸ್ಥಾನ ತಗೋರ್ ಸೇವೆ ಬೋಲ್ ಜೋರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಎಲ್ಲ ಆರತಿ ಬೆಳಗ ಕೇಳವ್ರಿ ಅಂತ ಹೇಳ್ತಿದ್ಲಮ್ಮ. ನಮ್ಮೂರಾಗೂ ಮಾಡ್ತಾರೆ ಅಂತ ನಾನು. ಮಾಡ್ಬೇಕು ಹೇಳೋಕೇನು ದಿನ ಮಾಡಲ್ಲ. ಮಾಡ್ಬೇಕು. ಇಂಥದ್ದು ಒಳ್ಳೆ ದಿನ ನಾವೂ ಎಲ್ಲನೇ ಬೇಡ್ಕೊಂಡು ದೇವ್ರ ತಗಿ ನಾವೂ ಎಲ್ಲ ನಾವು ಕೈ ಜೋಡಿಸಿರೇನಿ. ಅವ್ರು ಇಷ್ಟೊಂದು ಹೋರಾಡಿ ಮಾಡಿದ್ದಾರೆ ಅಂದಮೇಲೆ, ಇಷ್ಟೆಲ್ಲ ನಾ ಎಸೋ ವರ್ಷದ ಕನ್ಸು ಇವಾಗ ಈಡೇರ್ತೈತೆ ಅಂದಮೇಲೆ ನಾವು ಎಲ್ಲ ಕೈ ಜೋಡಿಸ್ಬೇಕು. ಹೆಂಗ ನಾಳೆಗೆಲ್ಲನ ವಾರ ಮಾಡಿ ಎಲ್ಲ ಸ್ನಾನ ಮಾಡ್ಕೊಂಡು ಎಲ್ಲನ ಮನೆಯಾಗ ದೀಪ ಹಚ್ಚಿ ಜ್ಯೋತಿ ಉರ್ಸೋದು. ಎಲ್ಲರ ಮನೆಯಾಗೂ ದೀಪ ಹಚ್ಬೇಕು ಅಂತ ಹೇಳಿ ಅವ್ರಮ್ಮ. ನಾಳೆಗೆ ಎಲ್ಲಾರ ಮನೆಯಾಗೂ ದೀಪ ಹಚ್ಬೇಕು, ಹಚ್ಚೋದು. ಏನು ದಿನ ಹಚ್ಚಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗೆ ನಾಳೆಗೆ ಅವ್ರು ಸೇವೆ ಮಾಡ್ತಾರೆ. ಯಾಕಂದ್ರೆ ನಾಳೆಗೆ ಅಯೋಧ್ಯೆಗೆ ಶ್ರೀರಾಮಂದು ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರಂತೆ ರಾಮ ಮಂದಿರದ್ರಾಗೆ. ಅದಕ್ಕೇನೆ ಎಲ್ಲ ಒಳ್ಳೇದಾಗಲಿ ಅಂತ ನಮ್ಮೂರಾಗ ಆಂಜನೇಯ ಸ್ವಾಮಿಗೆ ಆರತಿ ಬೆಳಗಿ ಎಲ್ಲ ಅವ್ರ ಸೇವೆ ಮಾಡ್ತಾ ಇದ್ದಾರೆ. ನಾಳೆಗೆ ತುಂಬ ಜೋರಾಗೈತೆ ನಮ್ಮೂರಾಗೂ ಅವ್ರ ಸೇವೆ ಅದೆಲ್ಲನ ಚೆನ್ನಾಗಿ ಮಾಡ್ತಾರೆ. ಎಲ್ಲನ ನೀವು ಶ್ರೀರಾಮನ ಭಕ್ತರಾಗಿದ್ರೆ ಜೈ ಶ್ರೀರಾಮ್ ಅಂತ ಕಾಮೆಂಟ್ ಮಾಡ್ರಿ. ಆ ಶ್ರೀರಾಮ ನಿಮಗೆ ಒಳ್ಳೇದು ಮಾಡಲಿ. ನಾಳೆಗೆಲ್ಲನ ಯಾವುದೇ ವಿಘ್ನಗಳು ಬರ್ದಿಲ್ದಂಗೆ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಎಲ್ಲ ಒಳ್ಳೇದಾಗಲಿ. ಎಷ್ಟೋ ವರ್ಷದ ಕನಸು ಇವಾಗ ಈಡೇರ್ತೈತೆ. ಅದೆಲ್ಲನ ಯಾವುದೇ ವಿಘ್ನಗಳು, ಏನು ವಿಘ್ನಗಳು ಬರ್ದಿಲ್ದಂಗೆ ಎಲ್ಲನ ಒಳ್ಳೇದಾಗಲಿ ಅಂತ ಹೇಳಿ ನಾವು ಆ ಭಗವಂತನಲ್ಲಿ ಬೇಡ್ಕೊಂಬನ. ನಾವು ಇಲ್ಲೇನೆ ಎಲ್ಲ ಬೇಡ್ಕೊಂತೀವಿ. ನೀವು ಎಲ್ಲನ ಕಮೆಂಟ್ ಮಾಡ್ರಿ, ನಿಮ್ಮೂರಾಗೂ ಮಾಡ್ತೀರಿ ಎಲ್ಲನ ಸೇವೆನೆ ಅಂತ ಹೇಳಿ ನೀವು ಕಮೆಂಟ್ ಮಾಡಿರಿ ಜೈ ಶ್ರೀರಾಮ್ ಅಂತ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.